ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಲಿನ್ಯದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ವರ್ಕಿಂಗ್ ಮಾಡಲ್ ಮುಖಾಂತರ ನಿಮಗೆ ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀವಿ. ಮಾಲಿನ್ಯದಲ್ಲಿ ನಾನಾ ರೀತಿಯ ಮಾಲಿನ್ಯ ನಮ್ಮ ಪರಿಸರಕ್ಕೆ ಪ್ರತಿದಿನ ಆಗುತ್ತೆ. ಮೊದಲನೇದಾಗಿ ಭೂಮಿಯ ಮಾಲಿನ್ಯ. ಇಲ್ಲಿ ಸಾಕಷ್ಟು ರೀತಿಯ ತ್ಯಾಜ್ಯಗಳನ್ನು ಒಂದು ಕಡೆ ಹಾಕ್ತೀವಿ, ಅದನ್ನ ಲ್ಯಾಂಡ್ ಪೊಲ್ಯೂಷನ್ ಅಂತೀವಿ. ಅದೇ ರೀತಿಯಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಲ್ಲ ಕಡೆನೂ ಲೌಡ್ ಸ್ಪೀಕರ್ಗಳನ್ನ ಬಳಸೋದು, ಮ್ಯೂಸಿಕ್ ಸಿಸ್ಟಮ್ಗಳನ್ನ ಬಳಸೋದಾಗ ಏನಾಗುತ್ತೆ, ಅದರಿಂದ ಸಾಕಷ್ಟು ರೀತಿಯಲ್ಲಿ sound pollution ಕೂಡ ಆಗುತ್ತೆ. ಮತ್ತೆ ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ತ್ಯಾಜ್ಯ ಬಿಡುಗಡೆ ಆಗುತ್ತೆ. ಅದು ನೀರಿನ ಮುಖಾಂತರ ಇರ್ಬೋದು, ಇಲ್ಲ ಅಂದರೆ ಟ್ರಕ್ಗಳಲ್ಲಿ ವೆಟ್ ವೇಸ್ಟ್, ಡ್ರೈ ವೇಸ್ಟ್ ಎಲ್ಲಾನು ಪ್ರೊಡ್ಯೂಸ್ ಆಗ್ಬೋದು. ಅದರಿಂದನೂ ಕೂಡ ನಮಗೆ ಸಾಕಷ್ಟು ರೀತಿಯಲ್ಲಿ ಪೊಲ್ಯೂಷನ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಇನ್ನೊಂದು, ನಾವು ಇಲ್ಲೊಂದು ಫ್ಯಾಕ್ಟ್ರಿ ಸೆಟಪ್ ಮಾಡಿದ್ದೀವಿ. ಈ ಫ್ಯಾಕ್ಟ್ರಿ ಸೆಟಪ್ ಇಂದನೂ ಕೂಡ ನಮಗೆ ಈ ಕಡೆ ವಾಟರ್ ಪೊಲ್ಯೂಷನ್ ಕೂಡ ಆಗುತ್ತೆ, sound pollution ಕೂಡ ಆಗುತ್ತೆ, ಏರ್ ಪೊಲ್ಯೂಷನ್ ಆಗುತ್ತೆ. ಎಲ್ಲ ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ಪೊಲ್ಯೂಷನ್ಗಳು ನಾವು ಇಲ್ಲಿ ಫ್ಯಾಕ್ಟ್ರಿ ಸೆಟಪ್ ಅಲ್ಲಿ ನೋಡ್ಬೋದು. ಮತ್ತೆ ಅದೇ ರೀತಿಯಲ್ಲಿ ನಾವು ಅಗ್ರಿಕಲ್ಚರ್ ಸೆಟಪ್ ಅಂತೂ ಇಲ್ಲಿ ಮಾಡಿದೀವಿ. ನಾವು ಅಗ್ರಿಕಲ್ಚರ್ ಲ್ಯಾಂಡ್ಗಳಲ್ಲಿ ಕೆಮಿಕಲ್ ಫರ್ಟಿಲೈಸರ್ಗಳು ಬಳಸ್ತೀವಿ, ಪೆಸ್ಟಿಸೈಡ್ಗಳು ಬಳಸ್ತೀವಿ. ಆಗ ಆ ಬಳಕೆ ಆದ ಕೆಮಿಕಲ್ಸ್ ಇವೆಲ್ಲಾನು ಈ ಭೂಮಿ ಮೇಲೆ ಕೂತ್ಕೊಳ್ಳುತ್ತೆ. ಅದರಿಂದ ಸಾಯಿಲ್ ಪೊಲ್ಯೂಷನ್ ಆಗುತ್ತೆ. ಆ ಸಾಯಿಲ್ ಪೊಲ್ಯೂಷನ್ ಏನಾಗುತ್ತೆ ಅಂದ್ರೆ, ನಾಳೆ ಮಳೆ ಬಂದಾಗ ಆ ಮಳೆ ಬಂದಾಗ ನೀರೆಲ್ಲ ಹರ್ಕೊಂಡು ಹೋಗುತ್ತಲ್ವಾ, ಆ ಕೊನೆಗೆ ಆ ನೀರೆಲ್ಲ ಹರ್ಕೊಂಡು ಹೋಗುತ್ತೆ ಅಂದ್ರೆ ರಿವರ್ಗಳಿಗೆ ಹರ್ಕೊಂಡು ಹೋಗುತ್ತೆ. ಆಗೇನಾಗುತ್ತೆ, ಆ ರಿವರ್ನಲ್ಲಿರುವ ವಾಟರ್ ಕೂಡ ಈ ಕೆಮಿಕಲ್ ಆಗ್ಬಿಡುತ್ತೆ. ಅದರಿಂದ ನಮಗೆ ವಾಟರ್ ಪೊಲ್ಯೂಷನ್ ಒಂದು ದೊಡ್ಡ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀವಿ. ಈಗ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ಏರ್ ಪೊಲ್ಯೂಷನ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ನಾವು ಇಲ್ಲಿ ಲೈಟನ್ ಅಪ್ ಮಾಡಿದೀವಿ. ನಾವು ಇಲ್ಲೆಲ್ಲ ದೀಪನ ಹಚ್ಚಿದೀವಿ. ಈಗ ನೋಡ್ಬೋದು, ನಾವು ಎಲೆಕ್ಟ್ರಿಸಿಟಿ ಸೆಟಪ್ ಮಾಡಿದೀವಿ ಈ ಫ್ಯಾಕ್ಟ್ರಿಗಳಿಗೆಲ್ಲಾನು. ಅದೇ ರೀತಿಯಲ್ಲಿ ಅಪಾರ್ಟ್ಮೆಂಟ್ಗಳು ಕೂಡ ಎಲೆಕ್ಟ್ರಿಸಿಟಿ ಸೆಟಪ್ ಮಾಡಿದೀವಿ. ಈಗ ಇಲ್ಲಿ ಕಾಣಿಸ್ತಿರ್ಬೋದು, ಇದರಿಂದ ನಮ್ಗೆ ಏನಾಗುತ್ತೆ, ಇದನ್ನೆಲ್ಲ light pollution ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ದೊಡ್ಡ ದೊಡ್ಡ ಲೈಟ್ಗಳು ಹಾಕ್ತೀವಿ ಅಪಾರ್ಟ್ಮೆಂಟ್ಗಳಲ್ಲಿ, ಫ್ಯಾಕ್ಟ್ರಿ ಸೆಟಪ್ಗಳಲ್ಲಿ ದೊಡ್ಡ ದೊಡ್ಡ ಲೈಟ್ಗಳು ಹಾಕ್ದಾಗ ಏನಾಗುತ್ತೆ, ಅದರಿಂದ ನಮ್ಮ ಕಣ್ಣುಗಳು ಕೂಡ ಹಾಳಾಗುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ದೊಡ್ಡ ಲೈಟ್ಗಳು ನಮ್ಮ ಕಣ್ಣಿಗೆ ಬಿದ್ದಾಗ ನಮ್ಮ ಕಣ್ಣುಗಳಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ತೊಂದರೆಗೆ ಒಳಗಾಗುತ್ತೆ. ಮತ್ತೆ ಸೌಂಡ್ ಸಿಸ್ಟಮ್ನು ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಈಗ ನೋಡಿ, ಈ ತರ ನಾಯ್ಸ್ ಬರ್ತಾ ಇದ್ದಾಗ ಏನಾಗುತ್ತೆ, ನಮಗೆ ಇರಿಟೇಟ್ ಆಗುತ್ತೆ. ಇದು ಸೌಂಡ್ ಪೊಲ್ಯೂಷನ್ ಇಂದ ಸಾಕಷ್ಟು ರೀತಿಯಲ್ಲಿ ನಮಗೆ ಹೆಲ್ತ್ ಮೇಲೂ ಕೂಡ ಸಾಕಷ್ಟು ರೀತಿಯಲ್ಲಿ ತೊಂದರೆಗೆ ಒಳಗಾಗ್ತೀವಿ. ಈಗ ಲ್ಯಾಂಡ್ ಪೊಲ್ಯೂಷನ್ ಏನ್ ಮಾಡ್ತೀವಿ ಅಂದ್ರೆ, ಈ ಫ್ಯಾಕ್ಟ್ರಿ ಸೆಟಪ್ ಅಪಾರ್ಟ್ಮೆಂಟ್ಗಳಿಂದ ಏನ್ ಸಿಗುತ್ತೋ ತ್ಯಾಜ್ಯ, ನಾವು ಇದನ್ನ ಭೂಮಿಗೆ ಡಂಪ್ ಮಾಡ್ತೀವಿ. ಅದನ್ನ ನಾವು ಲ್ಯಾಂಡ್ ಪೊಲ್ಯೂಷನ್ ಅಂತೀವಿ. ನಿಮ್ಗೆ ಈಗ ಕ್ಲಾರಿಟಿ ಸಿಕ್ಕಿರ್ಬೋದು. ಈ ವಿಡಿಯೋದಲ್ಲಿ ನಾವು ತುಂಬಾ ಕ್ರಿಯೇಟಿವಿಟಿಯಾಗಿ ಅಪಾರ್ಟ್ಮೆಂಟ್ ಸೆಟಪ್ ಮಾಡಿದೀವಿ, ಫ್ಯಾಕ್ಟ್ರಿ ಸೆಟಪ್ ಮಾಡಿದೀವಿ, ಮತ್ತೆ ಅಗ್ರಿಕಲ್ಚರ್ ಫೀಲ್ಡ್ ಸೆಟಪ್ ಮಾಡಿದೀವಿ. ಇಲ್ಲಿ ಸೆಂಟ್ರಲ್ಲಿ ನೀವು ಕಾಣಿಸ್ತಿರ್ಬೋದು, ನದಿಯನ್ನು ಕೂಡ ಇಲ್ಲಿ ನಾವು ಡೆವಲಪ್ ಮಾಡಿದೀವಿ. ಮತ್ತೆ ಸ್ಪೀಕರ್ಗಳಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಇರ್ಬೋದು, ಎಲ್ಲಾನು ನಾವು ಇದರಲ್ಲಿ ಇಂಪ್ಲಿಮೆಂಟ್ ಮಾಡಿದೀವಿ. ಈ ಡಿಫ್ರೆಂಟ್ ಟೈಪ್ಸ್ ಆಫ್ ಪೊಲ್ಯೂಷನ್ ನಾವು ನಿಮಗೆ ತಿಳಿಸ್ಕೊಡೋದಕ್ಕೆ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನಿಮಗೆ ಈ ವರ್ಕಿಂಗ್ ಮಾಡಲು ತುಂಬಾ ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.